ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾಕನ್ನಡತಿ. ಇಂದು ನಾವು ಭಾರತ ಇತಿಹಾಸದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪ್ರಶ್ನೋತ್ತರಗಳು ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಸಹಾಯಕವಾಗತಕ್ಕಂತಹ ಅಂಶಗಳನ್ನು ನೀವು ಇಲ್ಲಿ ಕಾಣ್ಬೋದು. ಯಾವ ಆಧಾರದ ಮೇಲೆ ಆರ್ಯನರ ಮೂಲಸ್ಥಾನ ದಕ್ಷಿಣ ರಷ್ಯಾ ಅಥವಾ ಮಧ್ಯ ಏಷ್ಯಾ ಎಂದು ನಿರ್ಧರಿಸಲಾಗಿದೆ? ಭಾಷಾಶಾಸ್ತ್ರ. ಭಾರತಕ್ಕೆ ವಲಸೆ ಬರುವುದಕ್ಕೂ ಮುಂಚೆ ಇಂಡೋ aaranaru ಯಾವ ಇಂಡೋ ಯುರೋಪಿಯನ್ ಪಂಗಡವನ್ನು ಸೃಷ್ಟಿಸಿದರೆಂದರೆ ಇಂಡೋ ಇರಾನಿಯನ್. aaranaru ಭಾರತವನ್ನು ಆಕ್ರಮಿಸುವುದರ ಬಗ್ಗೆ ಎರಡು ಸಿದ್ಧಾಂತಗಳಿವೆ. ಮೊದಲ ಗುಂಪು ಪಂಜಾಬಿನಲ್ಲಿ ನೆಲೆಸಿತ್ತು. ಎರಡನೇ ಗುಂಪು ಗಿಲ್ಗಿಟ್ ಮತ್ತು ಚತ್ರಾಲ್ ಮಾರ್ಗವಾಗಿ ಬಂದು ಭಾರತದ ಮಧ್ಯಭಾಗದಲ್ಲಿ ನೆಲೆಸಿದರು ಎಂದು ಪ್ರತಿಪಾದಿಸಿದ ವಿದ್ವಾಂಸ ಡಾಕ್ಟರ್ ಫರ್ನಾಲ್. ಋಗ್ವೇದ ಸಂಸ್ಕೃತಿ ಪ್ರಮುಖವಾಗಿ ನೆಲೆಗೊಂಡಿದ್ದ ಭಾಗವೆಂದರೆ ಪಂಜಾಬ್ ಮತ್ತು ದೆಹಲಿ ಪ್ರದೇಶ. ಪ್ರಾರಂಭಿಕ ಅರಣ್ಯದಲ್ಲಿ ಕುಲ ಕಲಹ ಸಾಮಾನ್ಯವಾಗಿತ್ತು. ಅದರಲ್ಲಿ ಅತಿ ಪ್ರಮುಖವಾದುದೆಂದರೆ ಋಗ್ವೇದ ಕಾಲದ ಹತ್ತು ದೊರೆಗಳ ಕದನ. ಇದಕ್ಕೆ ಕಾರಣ ದನ ಕರುಗಳು ಮತ್ತು ಭೂವ್ಯಾಜ್ಯಕ್ಕಾಗಿ. ಆರ್ಯನರ ವಿಸ್ತರಣಾ ನೀತಿಯನ್ನು ಹೆಚ್ಚಾಗಿ ಪ್ರೋತ್ಸಾಹಿಸಿದ ಅಂಶ ಕಬ್ಬಿಣದ ಅತ್ಯಾಧುನಿಕ ಶಸ್ತ್ರಗಳ ಬಳಕೆ. ಆರ್ಯನರ ಪ್ರಮುಖ ವಿರೋಧಿಗಳಾದ ಸ್ಥಳೀಯ ಆರ್ಯೇತರ ಅಥವಾ ಪಾನಿಗಳ ಅಥವಾ ದಾಸರು ಅಥವಾ ದಸ್ಯುಗಳನ್ನು ಸೋಲಿಸಲು ಸಹಾಯಕವಾದ ಅಂಶವೆಂದರೆ ಆರ್ಯನರ ಬಳಿ ಇದ್ದ ಉತ್ತಮ ಯುದ್ಧಾಸ್ತ್ರಗಳು. ಯಾವ ಪಂಗಡ ಉತ್ತರ ವೇದಗಳ ಕಾಲದಲ್ಲಿ ಇರಲಿಲ್ಲ? ಭರತರು. ವೇದ ಮಂತ್ರಗಳು ಸಾಮಾನ್ಯವಾಗಿ ಆರ್ಯನರ ಪಂಗಡವಾದ ಸುಧರು ಮತ್ತು ಆರ್ಯನೇತರ ದಸ್ಯುವಿನ ನಡುವೆ ನಡೆದ ಹೋರಾಟವನ್ನು ಉಲ್ಲೇಖಿಸಿದೆ. ದಿವೋದಾಸ್. ಯಾವುದು ವೇದಗಳು ಮತ್ತು ಶ್ರುತಿಯ ಭಾಗವಲ್ಲ? ಪುರಾಣಗಳು. ಯಾವ ವೇದದಲ್ಲಿ ಕೆಲವು ಭಾಗ ಗದ್ಯ ರೂಪದಲ್ಲಿದೆ? ಯಜುರ್ವೇದ. ಕ್ರಿಸ್ತಪೂರ್ವ ಹದಿನಾಲ್ಕುನೂರರಲ್ಲಿ ರಚಿಸಿರುವ ಶಾಸನವು ಏಷ್ಯಾ ಮೈನರ್ನ ಪ್ರದೇಶದಲ್ಲಿ ದೊರೆತಿದ್ದು ವೈದಿಕ ದೇವತೆಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಬೋಗಜ್ ಕಾಯ್. ಪ್ರಪಂಚವೇ ದೇವರು, ದೇವರೇ ನನ್ನ ಆತ್ಮ ಎಂಬ ತತ್ವ ಪ್ರತಿಪಾದಿಸಿರುವುದು ಬ್ರಹ್ಮಸೂತ್ರ. ಪ್ರಸಿದ್ಧ ಗಾಯತ್ರಿ ಮಂತ್ರವನ್ನು ಒಳಗೊಂಡ ಗ್ರಂಥ ಋಗ್ವೇದ. ವೈದಿಕ ಸಾಹಿತ್ಯವು ಇಂದ್ರನನ್ನ ಪುರಂದರ ಅಥವಾ ಕೋಟೆಗಳ ನಿರ್ಮೂಲಕ ಎಂದು ಹೇಳಿರಲು ಕಾರಣವೇನೆಂದರೆ aaranaru ಕೋಟೆಗಳನ್ನು ಕಟ್ಟಿಕೊಂಡು ನೆಲೆಸಿದ್ದ ವಿರೋಧಿಗಳೊಂದಿಗೆ ಹೋರಾಡಬೇಕಾಗಿತ್ತು. ಯಾವ ದೇವರು ವೈದಿಕ ಕಾಲದ ಸೂರ್ಯದೇವರಲ್ಲ? ವಿಶ್ವಕರ್ಮ. ಯಾವ ಕಾಲವನ್ನು ಋಗ್ವೇದ ಕಾಲ ಎಂದು ನಂಬಲಾಗಿದೆ? ಕ್ರಿಸ್ತಪೂರ್ವ ಹದಿನೈದು ನೂರರಿಂದ ಒಂದು ಸಾವಿರ. ಋಗ್ವೇದ ಕಾಲದಲ್ಲಿ ನಮೂದಿಸಿರುವ ಸಾಮಾನ್ಯ ಅಪರಾಧವೆಂದರೆ ದನ ಕರುಗಳ ಕಳವು.
ಆಜ್ಞಾ ಕೊಲ್ಲಬಾರದು ಎಂಬ ಪದವನ್ನು ಬಹಳಷ್ಟು ಬಾರಿ ತಿಳಿಸಲಾಗಿದೆ. ಇದು ಯಾವುದಕ್ಕೆ ಅನ್ವಯಿಸುತ್ತದೆ ಎಂದರೆ ಹಸುಗಳ ಕುರಿತು. ವೈದಿಕ ಕಾಲದ ಜನ ಎಂಬುದನ್ನು ಪಂಗಡದ ಬಗ್ಗೆ ಸೂಚಿಸುತ್ತದೆ. ದಕ್ಷಿಣ ಭಾರತದಲ್ಲಿ ಆರ್ಯನರ ಸಂಸ್ಕೃತಿಯನ್ನು ಹರಡಿದ ಮುನಿ ಅಗಸ್ತ್ಯ. ಯಾವ ದೇವತೆಗಾಗಿ ಗಾಯತ್ರಿ ಮಂತ್ರವನ್ನು ರಚಿಸಲಾಗಿದೆ? ಸಾವಿತ್ರಿ ದೇವತೆ. ಅಥರ್ವ ವೇದದಲ್ಲಿ ವೈದಿಕ ಸಂಸ್ಥೆಗಳಾದ ಸಭಾ ಮತ್ತು ಸಮಿತಿಗಳನ್ನು ಏನೆಂದು ಕರೆದಿರುವರೆಂದರೆ ಸೃಷ್ಟಿಕರ್ತ ಪ್ರಜಾಪತಿಯ ಅವಳಿ ಹೆಣ್ಣು ಮಕ್ಕಳು. ಋಗ್ವೇದ ಕಾಲದಲ್ಲಿ ಸಾಮಾನ್ಯವಾಗಿ ಯಾವ ರೀತಿ ಸರ್ಕಾರವನ್ನು ಕಾಣುತ್ತೇವೆ? ವಂಶ ಪಾರಂಪರೆಯ ರಾಜಪ್ರಭುತ್ವ. ಋಗ್ವೇದದಲ್ಲಿರುವ ಪುರುಷ ಸೂಕ್ತವು ಯಾವುದನ್ನು ಒಳಗೊಂಡಿದೆ? ವಿಶ್ವದ ಉದಯದ ಬಗ್ಗೆ ಹೇಳಿರುವ ಮಂತ್ರಗಳು. ಯಾವುದು ಉಪನಿಷತ್ತು ಆಗಿತ್ತೆಂದರೆ ಶ್ವೇತಾವತಾರ. ಹತ್ತು ದೊರೆಗಳ ಕದನ ಯಾವ ಪ್ರದೇಶದಲ್ಲಿ ನಡೆಯುತ್ತಿತ್ತೆಂದರೆ ಗಂಗಾ ಮತ್ತು ಯಮುನಾ ನದಿಯ ನಡುವಿನ ಪ್ರದೇಶ. ಯಾವ ದೇವರನ್ನ ಆರ್ಯರು ಸಿಂಧೂ ಬಯಲಿನ ಜನರಿಂದ ಎರವಲಾಗಿ ಪಡೆದುಕೊಂಡರು? ಪಶುಪತಿ. ಮ್ಯಾಕ್ಸ್ ಮುಲ್ಲರವರ ಪ್ರಕಾರ ಆರ್ಯನರ ಮೂಲಸ್ಥಾನ ಮಧ್ಯ ಏಷ್ಯಾ. ಯಾವ ಪುರಾತನ ನಾಗರಿಕತೆಯ ಕೇಂದ್ರದಲ್ಲಿ ಹತ್ತಿಯನ್ನು ಸಿಂಧು ಎಂದು ಕರೆಯಲಾಗುತ್ತಿತ್ತೆಂದರೆ ಸುಮೇರಿಯಾ. ಯಾವುದು ವೈದಿಕ ಸಾಹಿತ್ಯವಲ್ಲ? ಧರ್ಮಪದ. ವೈದಿಕ ಆರ್ಯನರಿಗೆ ರಾಜ್ಯದ ಉಗಮದ ಬಗ್ಗೆ ಇರುವ ಯಾವ ಸಿದ್ಧಾಂತ ತಿಳಿದಿರಲಿಲ್ಲ? ವಿಕಾಸ ಸಿದ್ಧಾಂತ. ವೈದಿಕ ಚಿಂತಕರ ಪ್ರಕಾರ ಕಾನೂನಿನ ಅತ್ಯಂತ ಕೊನೆಯ ಮೂಲ ಧರ್ಮ. ಋಗ್ವೇದ ಕಾಲದಲ್ಲಿ ಯಾವುದು ವಿನಿಮಯ ಮಾಧ್ಯಮವಾಗಿರಲಿಲ್ಲ? ಬೆಳ್ಳಿ. ಅಥರ್ವ ಎಂಬ ಪದ ಪವಿತ್ರ ಯಕ್ಷಣೆ ಎಂಬುದನ್ನು ತಿಳಿಸುತ್ತದೆ. ಅಥರ್ವ ವೇದದ ಮೂಲ ಹೆಸರಿನೆಂದರೆ ಅಥರ್ವನ್ ಗಿರಕ್. ವೇದಗಳ ಕಾಲದಲ್ಲಿ ಪ್ರಜಾಪ್ರಭುತ್ವ ಏಳಿಗೆ ಹೊಂದಲು ಇದ್ದ ಪ್ರಮುಖ ಕಾರಣವೆಂದರೆ ಯುದ್ಧದ ಭೀತಿ. ಭಾರತೀಯ ತತ್ವಶಾಸ್ತ್ರದ ಪುರಾತನ ದರ್ಶನ ಎಂದರೆ ಮೀಮಾಂಸ. ಬ್ರಾಹ್ಮಣಗಳಲ್ಲಿರುವ ವಿಷಯಗಳನ್ನು ತಾಂತ್ರಿಕವಾಗಿ ಎರಡು ಮುಖ್ಯ ಭಾಗಗಳಾಗಿ ವಿಭಾಗಿಸಲಾಗಿದೆ. ಅವುಗಳೆಂದರೆ ವಿಧಿ, ವಿಧಿ ಎಂದರೆ ನಿಯಮ, ಕಟ್ಟಳೆ, ಮತ್ತು ಅರ್ಥವಾದ, ಅರ್ಥ ವಿವರಣೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಡಿ. ಫಸ್ಟ್ ಟೈಮ್ ಯಾರೇ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.